ನಿನ್ನ ಸುಡಲೇನ ರೊಕ್ಕದ ಮ್ಯಾಗ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ನಿನ್ನ ಸುಡಲೇನ ರೊಕ್ಕದ ಮ್ಯಾಗ, ನಿನ್ನ ಬಂದ ಸೋಗ ಮಾಡ್ಕೊಂಡ ಹುಡುಗಿ ಹದಗೆಟ್ಟಿ, ನೀ ಹದಗೆಟ್ಟಿ.
ಎಬ್ಬಸ ಎಬ್ಬಸ.
ದಿನಕ್ಕೊಂದು ತೂಗ ಮಾಡ್ಕೊಂಡ ಹುಡುಗಿ ಹದಗೆಟ್ಟಿ, ನೀ ಹದಗೆಟ್ಟಿ, ಹದಗೆಟ್ಟಿ, ನೀ ಹದಗೆಟ್ಟಿ. ಏ ಕೂದಿ ಕೂದಿ.
ನನ್ನ ಸರ್ದಾರ.
ಬಾದಾಮಿ ಪೀಸ ನೀ ಬಾರ ನೈಸ, ಬಾದಾಮಿ ಪೀಸ ನೀ ಬಾರ ನೈಸ, ಮುನ್ನೊಳ್ಳಿ ಹುಡುಗರು ಕೊಡ್ತಾರ ಕಿಸ. ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ಏ ಗೂದಿ ಗೂದಿ, ಅವನ ಜೊತೆ ಏನ್ ಮಾಡಾಕ್ತೀನಿ?
ಏಯ್ ಮಗನ, ಬೂದಿ ಅಂದೆ ಅಂದ್ರೆ ನಿಂದಿರೋದು ಮಾಂಡ, ಅದನ್ನ ಕಟ್ ಮಾಡ್ತಾನ ಗೌರಿ ಅದು.
ಅಲ್ಲ, ಅವನ ಜೊತೆ ಏನ್ ಮಾಡಾಕತ್ತಿ ಅದು ಹೇಳ ಫಸ್ಟ್.
ಆ ನಾವು ತುಡ್ಡಿಗೇರಿದ ಮಿಡ್ಡಿ ನಂಗರ ಪಿಕ್ಚರ್ ನೋಡೋದು.
ಅವ ತೋರ್ಸಂಗಲ್ಲ ಅವ್ವ ಅದನ್ನ.
ಲೇ, ನೀನು ಏನ್ ಮಾಡಕತ್ತಿದ್ದೆ ಅಂತ ಅಲ್ಲಿ ನೋಡಿ ಎಮ್ಮೆ.
ಅಲ್ಲಲ್ಲ, ನಾ ಮರಿ ನಿಂತ್ಕೊಂಡು ನೋಡಾತನು.
ಆ ತುಡ್ಡಿಗೇರಿದ್ದ ಮಿಡ್ಡಿ.
ಅವ ಯಾವ ಪಿಕ್ಚರ್ ತೋರಿಸ್ತಾನು? ಏ ಹೇ ಹೇ, ಆ ಪಿಕ್ಚರ್ ಅವ ತೋರ್ಸಂಗಲ್ಲ, ನಾ ತೋರಿಸ್ತಾನ.
ಮತ್ತೆ ಯಾವ ನೀ ತೋರಿಸ್ತೇನ?
ಜಳಕ ಮಾಡಿರೇನು?
ಆ
ಆ ಪಿಕ್ಚರ್ ನಾ ತೋರಿಸ್ತಾನ. ಅವ ಹೆಂಗ್ ಪಿಕ್ಚರ್ ತೋರ್ಸ್ತಾನ ಅದನ್ನ ಹೇಳಿ ಮೊದಲು.
ಅವ ಇನ್ನೂ ಏನೇ ಇಲ್ಲ.
ಹಾ, ಅವನೇನ್ ಮಾಡ್ತಾವ ಬಿಕ್ಕಾರ ನನ್ನ ಮಗ ಅವ.
ಅವಾಗ ಏನೇ ಇಲ್ಲ ನಾವು
ಅವ ನಮ್ಮ ಮನ್ಯಾಗ ಜಿಪ್ಪಿಕ ಆಗ ಮೊನ್ನೆ ಎಂಸಾರಕಿನ್.
ಮನ್ಯಾಗಿನ ಹಾ, ಇವನ ಬಂದಿದ್ದ ಸೀರೆ ಉಡ್ಸಕ.
ಹಾ, ಅದಕ್ಕೆ ಹೇಳ್ತಾನೋ, ಅವನೇನ್ ಮಾಡ್ತೀವ?
ಹಾ,
ಅವನ್ ಬಿಕಾರ ನನ್ನ ಮಗ ಅವ.
ಹೌದಾ?
ನಮ್ಮ ಮನ್ಯಾಗ ಜಿಪ್ಪಿಕದಾನೋ ಅವನ ಹತ್ತಿರ ಏನಿಲ್ಲ.
ಅವನ ಹತ್ರ ಏನೂ ಇಲ್ಲ ಇಲ್ಲ. ಅವಂದೇನು ಇಲ್ಲ.
ಮಳ್ಳಳ್ಳೆ ಮಳ್ಳ ನಾನು ತೆಗ್ ಬಾ, ನಾ ತೋರಿಸ್ತೇನ.
ನಿಂದೇನೈತಿ?
ಬಿಳಿ ಏರಿದ ಮಿಡಿನಾಗರ ತೋರಿಸ್ತೇನ.
ಇವಂದು ಬಿಡಿಗೇರದ ಬಿಡ್ಡಿ ನಾಗರ ಅದನ್ನ ತೋರಿಸ್ತೇನೆ.
ಹಾ,
ಛೀ, ನಾವಲ್ಲಪ್ಪ.
ಯಾಕ?
ಅದ್ರ ಭಾಳ ಹೊಲಸೈತದ್ರ ಅದು.
ಇಲ್ಲ, ಅದಕ್ಕೇನಾಗಲ್ಲ.
ಆ ಹಾ, ಏನ್
ನೀ ಜರಗರ್ತ ನೋಡಾಕ್ ಬರ್ಲಿಕ್ಕಂದ್ರ ಅದ ಹಾವಾತ ನಿನ್ ತೊಡಿಗೆ ಬಿಟ್ಟು ಬಿಡ್ತಾವ.
ದೋಸ್ತ, ನಮ್ಮನ್ನ ನೋಡಿದ್ರೆ ನಮ್ಮ ಹತ್ರ ಯಾವ ಹವನು ಹಾವು ಅಲ್ಲೇ ಅಂತವು.
ಯಾಕ?
ಏನೇನ ನಾನು ನೋಡಿದ್ರೆ ಹೆದರ್ತಾವು, ಹಿಂಗ ಬರ್ತಾವು, ಹಿಂಗ ಆಗ್ತಾವು, ಬರ್ತಾವು, ಹಿಂಗ ಆಗ್ತಾವು.
ಯವ್ವ, ಅದು ಬರೀ ಹೆಂಗಸೂರ್ನ ಕಡಿದು ಗಂಡಸೂರ್ನ ಯಾವತ್ತೂ ಕಡಿಯಂಗಿಲ್ಲ. ಮತ್ತದ ಗಂಡಸೂರ್ದು ಗಡಬಿಡ್ಸ್ಬರ್ತು.
ಹೌದಾ?
ಹಾ, ಅದಕ್ಕೆ ಹೇಳ್ತಾನು ಹೆಂಗಸೂರ್ದು ಕಡುದು.
ಅಂದ್ರ ನಿನ್ನ ಹಾವು ಸ್ಟ್ರಾಂಗ್ ಐತಿ.
ಸ್ಟ್ರಾಂಗ್ ಫುಲ್ ಐತಿ.
ಇರ್ಲಪ್ಪ, ಹಾಲು ಕುಡಿಸ್ತಿಲ್ಲ ಅದಕ್ಕೆ ಅವಾಗ.
ಅಲ್ಲ, ಅದು ಹೋಲ್ ಬಿಡು.
ಹಾ,
ಈಗ ನನ್ನ ಮದುವೆ ಹಾಕಿಲ್ಲ ಮೊದಲು ಅದನ್ನ ಹೇಳ.
ನಾ ಮದ್ವೆ ಮಾಡಕ್ ಹೋಗಂಗಿಲ್ಲ. ನಿನ್ನ ಹತ್ರ ಏನೈತೆ ಅಂತ ಮಾಡ್ಕೊ.
ಯಾಕ?
ಏನೈತಿ ನಿನ್ನ ಹತ್ರ?
ಎದಕ್ಕೆ ಬೇಕದು?
ಜೋಳ, ಬದ್ನಿಕಾಯಿ.
ಆ? ಅಲ್ಲ, ದನ ಅಂತ ನಿನಗೇನ್ ಆಗಲ್ಲ.
ಹಾ, ಏನೈತಿ ನಿಂದು?
ಏನ್ ಬೇಕು ನಿನಗ? ನಿನಗೆ ಎಲ್ಲಾರ್ತಕ್ಕೆ ಇರುವಂತದ ನನ್ನ ಐತಿ.
ಏನೈತಿ
ಅಲ್ಲಿ ನಿನಗೆ ಏನ್ ಬೇಕು ಮೊದಲು ಅದನ್ನ?
ನಿನ್ನ ಹತ್ರ? ಆಸ್ತಿ ಏನೈತಿ?
ಹಾ, ಎದಕ್ ಬೇಕು?
ಏನೈತಿ? ಎದಕ್ ಬೇಕಂತ ಕೂತ್ಕೊಂಡ್ ಕೆರೆಯಾಕ.
ಅಲ್ಲ, ದನ ಅಂತ ದನ ಹಣ ಹರಿಗಾಡ ಮೈತಾವ, ನಿನಗೇನ್ ಅಳಗಾಲ? ಕೋಡಿ ಹೇಳಿ ಕೋಡಿ.
ಹಂಗಾರೆ ನೀ ಯಾಕೆ ಬೇಕು ನಂಗೆ? ನಡಿ ಔಟ್.
ಯಾಕ ನೋಡ ಯವ್ವ, ತಂಡಿ ದಿನದಾಗ ಹಾ ಅದಕ್ಕೆ ಹೇಳ್ತಾರ, ಅದ್ರ ಬ್ಯಾಚಾಗ ಬೇಡ, ಈ ತಂಡಿ ದಿನದಾಗಲ ಅನುಕೂಲ ಆಗಲ್ಲ ಮತ್ತ್ಯಾಕ?
ಮತ್ತೆ ತಂಡಿದಿಂದ ಮಗ್ಗಲ ಬೆಚ್ಚಗೆ ಹಾಕಿದೀನಿ. ಒಲ್ಲಪ್ಪ, ನಾ ದೊಡ್ಡಕ್ಕಿಗೆ ನಾವಿಲ್ಲ.
ಹಾ
ದೊಡ್ಡಕ್ಕಿಗೆ ನಮ್ಮ ಅಪ್ಪ ಏನ ಸಣ್ಣಕ್ಕಿದ್ದಾಗ ನೀ ಏನೋ ಮಾಡು, ದೊಡ್ಡಕ್ಕಿ ಇಲ್ಲಿ ಹೊಟ್ಟೆ ಯಪ್ಪ, ದೊಡ್ಡಕ್ಕಿಗೆ ಭಾಳ ತಪ್ಪನ.
ಹಾ ಅದೆಲ್ಲ ಬಿಡು. ಅಲ್ಲ, ನಿಮ್ ಏನಾಗ್ತದಿ, ಅವನು ನೋಡಾಕ ಬಂದಾಗ ಒಂಥರ ಇರ್ತೀರಿ, ಮದುವೆ ಆಗಂತೂ ಮಿರಿ ಮಿರಿ ಮಿಸ್ತೀರಿ.
ಹಾ,
ಅವನವನು ಫಸ್ಟ್ ನಾಡಿದ ನೋಡ್ಬೇಕು, ಅವನು ಎಷ್ಟು ಮಂದಿ ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೋ ಗೊತ್ತಿಲ್ಲ.
ಯಾಕ ಅಷ್ಟ್ ಚಂದ ಇರ್ತೀವಿ ನಾವು?
ಅಲ್ಲ, ಅವನು ನಿಮ್ ಮೇಕಪ್ ಪೌಡರ್ ಲಿಪ್ಟಿಕ್ ನೋಡಿ ಅವನು ಮುಂಚೆ ಹಚ್ಕೊಂಡು ಎಷ್ಟು ಮಂದಿ ಸಾಯ್ತಾರೋ ಗೊತ್ತಿಲ್ಲ.
ನೀವು
ಏನಿದ್ರು ನ್ಯಾಚುರಲ್ ಮೆಟರ್ ಮೇಲೆ ನ್ಯಾಚುರಲ್.
ದೋಸ್ತ, ನೀ ನೋಡಕ್ ಹೋದಾಗ ಮಗ ತೊಳಿಬೇಕು ಕೂತ್ಕೊಂಡು ಸ್ವಚ್ಛಗ.
ಈಗ
ಅಲ್ಲಿ ಅದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಗೊತ್ತಾಗತ್ತ.
ಅದು ಹೋಲ್ ಬಿಡು.
ಹಾ, ಎದಕ್ಕ?
ಈಗ ಹೆಂಗ್ ಮಾಡ್ತೀಯಲ್ಲ, ನಾನು ನೀ ಮದುವೆ ಹಾಕಿಲ್ಲ ಅಂತ ಹೇಳ.
ನಿನ್ನ ಹತ್ರ ಏನೈತಿ?
ಎಲ್ಲ ಐತಿ.
ನಾ ಒಂದ್ ಪ್ರಶ್ನೆ ಕೇಳ್ತೀನಿ, ಅದು ಕರೆಕ್ಟಾಗಿ ಉತ್ತರ ಹೇಳಿ ಹೇಳ್ತಾನೆ.
ಏನ್ ಕೇಳ್ತಿ ಹೇಳ.
ನಿನ್ನ ಹತ್ರ ಏನೈತೆ ಅಂತ, ಏನೇನೈತೆ ಅಂತ ಹೇಳ. ಹಂಗಾರ ಆಸ್ತಿ ಏನೈತಿ, ನಿನ್ನ ಗಾಡಿ ಎಷ್ಟದಾವ, ನಿನ್ನ ಟ್ರಕ್ ಎಷ್ಟದಾವು?
ಅವನ್ ಕೇಳಾಕತ್ಯಾ?
ಹಾ
ನಮ್ಮ ಎರಡ ಕ್ರೂಸರ್ ಅದಾವ, ಎರಡ್ ಟಮ್ ಟಮ್ ಐತೆ, ಮತ್ತೆ ಎರಡು ಹೆಲಿಕಾಪ್ಟರ್ ಅದಾವ.
ಹಾ,
ಹೆಲಿಕಾಪ್ಟರ್,
ಏನೇನು ಕ್ಯಾಪ್ಟರ್?
ಹಾ ಹೆಲಿಕಾಪ್ಟರ್.
ಓ, ಹೆಲಿಕಾಪ್ಟರ್.
ಹಾ ಐತ್ಲ ಅವಿ ಪ್ಯಾನ್ ಇದೆ ಮ್ಯಾಗಿಂದ ಇದು.
ಅವು ಎಲ್ಲ ನಿನ್ವ? ಹೌದಾ?
ಮತ್ತ ಅವಿ ನಂದು ಇನ್ನೊಂದು ಬೇರೆ ಐತಿ, ನಂದು ಬ್ಯಾಂಕ್ ಐತಿ, ಬ್ಯಾಂಕ್.
ಏನಪ್ಪಿ? ಯವ್ವಾ, ದೊಡ್ಡದೈತಿ, ಉಣ್ ಬಿಡಬಾರ್ದು, ಚಾನ್ಸ್ ಆಗ್ತೈತಿ ಅವ್ವ.
ಹೇಳ್ರಿ,
ಬರ್ರಿ, ನಿಮ್ಮದು ಬ್ಯಾಂಕ್ ಯಾವ್ದ್ರಿ? ರೊಕ್ಕ ಎಷ್ಟೈತ್ರಿ ಅದ್ರಾಗ?
ಯಾವ ಬ್ಯಾಂಕ್ ತಿಳ್ಕೊಂಡಿನಿ?
ಯಾವ್ದು?
ಪವರ್ ಬ್ಯಾಂಕ್ ಐತಿ, ಪವರ್ ಬ್ಯಾಂಕ್ ನಮ್ದು. ಹುಚ್ಚ ಹುಚ್ಚಿ.
ಹತ್ತ ನಮ್ಗ ಇವ ಸುಳ್ಳ ಇವ ಕೈ ಮುಟ್ಟಿದೆ, ಕೈ ಮುಟ್ಟಿಬಿಟ್ಟೆ ನಾನು.
ಆಗ ಎಲ್ಲ ಅಲ್ಲ, ಎಲ್ಲಾರ್ದಾಗಿರೋದು 10,000 15,000. ನಮ್ದು ಹಂಗಿಲ್ಲ.
ನಿಂದ
ಒಂದು 100 mAh battery ಐತೆ. ಮಗ್ಗಲದಾಗ ಫೋನ್ ಹಿಡಿದು ಅಟ್ಟ ಸಲ ಅವನವ್ನು 100ಕ್ಕೆ 100 ಒಮ್ಮೆ ಕಟ್ಟೆ ಇರ್ಬತ್ತೆ.
ಯಪ್ಪ, ನಿಂದ ಪವರ್ ಬ್ಯಾಂಕ್, ನಾ ಎಲ್ಲಿ ಸಿಂಡಿಕೇಟ್ ಬ್ಯಾಂಕು, ಸ್ಟೇಟ್ ಬ್ಯಾಂಕು ನಿಂದ ತಿಳ್ಕೊಂಡ್ಬಿಟ್ಟಿದ್ದೆ.
ಏವಾ ಅವ ಇದ್ದು ಅಂದ್ರೆ ನಿಮ್ಮಂತ ಹುಡುಗಿಯರ್ ನನ್ನಿಂದ ಎಷ್ಟು ಬೆನ್ನ ಹತ್ತಿದ್ರು ಗೊತ್ತಿಲ್ಲ.
ಹಾ, ಅದಕ್ಕ ನಾ ಇನ್ನೂ ಬೆನ್ ಹತ್ತಿಲ್ಲ ಅವನ.
ಹಾ, ಅದಕ್ಕೆ ಈಗೇನ್ ಮಾಡೋದು ಬೇಡ.
ಬೇಡ.
ನೀ ನನ್ನ ಚಂದಾಗಿ ಮದುವೆ ಆಗ.
ಹಾ ಹಾ,
ಅವಿ, ನೀ ಮದುವೆ ಆದಂದ್ರೆ ನೀ ಏನು ಮಾಡೋದು ಬೇಕಾಗಿಲ್ಲ, ಎಲ್ಲ ನಾನ ಮಾಡ್ತಾನ.
ಎಲ್ಲ ನೀನ ಮಾಡ್ತಿ, ಮತ್ತೆ ನೀನ ಮಾಡ್ಬೇಕು.
ಅನ್ನ ಸಾರ ಮಾಡ್ತಾನ,
ಮತ್ತೆ
ಅನ್ನ ಸಾರ ಮಾಡ್ತಾನ, ರೊಟ್ಟಿ ಮಾಡ್ತಾನ, ನೀನು ಪರ್ಕಾರ ಹೋಗಿದ್ದೇನೆ, ಮತ್ತೆ ಅದನ್ನು ಹೋಗಿದ್ದೇನೆ.
ಎದನ?
ಅಲ್ಲ, ಪರ್ಕಾರ ಜಂಪರ್ ಹೋಗದ ನಿನ್ನ ಗಾದಿ ಮ್ಯಾ ಮನಗಿಸಿ ಎರಡು ಗಬ್ಬ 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 ಚಿಕ್ಬಿಡ್ತಾನ.
ಹಾ ಹಾ, ಮಣಗಿಸಿ.
ಯಾಕೆ ಏನತ್ತೀನಿ?
ಏನು
ಅವ ಅವಿ ಕಾಲ ಕೈಯ ನೀ ಏನ್ ತಿಳ್ಕೊಂಡಿ?
ಯಪ್ಪ, ನಡ್ಬೇಕು ಬಯಟಿಟ್ಟು ಗುದ್ದಿ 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 ನೋಡುತ್ತೀನಿ, ಹಾಂಗ್ ಮಾಡ್ಬೇಕು.
ಓ, ಈಗ ಬರೀ ಅದಕ್ಕ ಹೋಗ್ಕಾಳಕ್ಕೆ ಆಗಲ್ಲ ಅವಿ. ಅದಕ್ಕ ನೀನು ನನ್ನ ಮದುವೆ ಆಗ.
ಹಾ, ಹೌದಾ?
ಹಾ.
ನಾನೇ ಮದುವೆ ಮಾಡ್ಕೋಬೇಕಾದ್ರೆ ನಿನ್ನ ಹತ್ರ ಏನೇನು ಫೋರ್ ಐತೆ ಅಂತ ಚೆಕ್ ಮಾಡ್ಬೇಕು ನಾಯಿ.
ನಾ ಹೇಳ್ತ ಮದ್ವಿ ಮಾಡ್ಕೊಂಡ್ ಮ್ಯಾಗ ನಿನ್ನ ಪವರ್ ಹೇಳ್ತಲ್ಲ.
ಹಾ.
ಈಗ ಮದ್ವೆ ಆಗಾಕ ಒಪ್ಕೊ ಮೊದಲು ಅದನ್ನ ಹೇಳ್ತಾನ.
ನಾ ಒಪ್ಕೊಳಂಗಿಲ್ಲ, ಒಪ್ಕೊಳಂಗಿಲ್ಲ.
ಯಾಕ? ನೋಡಯ್ಯವ್ವ, ಅವನು ತಂಡೀರ ನೋಡಿಲ್ಲ ನಟ.
ಆಗ ಎಲ್ಲಿ ತಂಡಿ ಮಳೆ ಯಾರ್ಲಕ್ಕ ಥಂಡಿ ಹಿಡಿಯವಲ್ಲ ಅಂತ ನಾ ಚಿಂತೆ ಮಾಡಕತ್ತಿ. ಥಂಡಿ ನೋಡ, ಥಂಡಿ ನೋಡ, ಎಲೆ ಥಂಡಿ.
ಅಯ್ಯವ್ವ, ಅದೆಲ್ಲ ಬಿಡು, ಈಗ ಒಪ್ಕೊ ಮೊದಲು ಹೇಳ್ತಾನ.
ಹಾ, ಏನು? ಹಾ, ಒಪ್ಕೊಂಡೆ.
ಹಾ, ನೀ ಎಲ್ಲ ನನ್ನ ಮದ್ವೆ ಆಗಾಕ ಒಪ್ಕೊಂಡಿ, ಮತ್ತೆ ನೀ ಶಾನ್ಯಾಗ ಅಂತ ತಿಳ್ಕೊಬೇಕು ಮೊದಲು.
ಹೌದು. ಹೌದಾ?
ಹಾ.
ಈಗಂತೂ ನಾನೇ ಮದ್ವೆ ಮಾಡ್ಕೊಂಡ್ ಹ್ಞೂ ಅಂದೆ. ನೀ ಏನ್ ಕೇಳ್ತಿ ಕೇಳ ಮಗ, ನಾ ಒಂದು ಸೆಕೆಂಡ್ನಾಗ ಪೂಚ್ತೀನಿ.
ಹಾ. ನೋಡ, ನಾನು ಒಂದು ನಾಲ್ಕು ಪ್ರಶ್ನೆ ಕೇಳ್ತೇನೆ, ಅದಕ್ಕೆ ಚಟ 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 ಉತ್ತರ ಹೇಳ್ಬೇಕು ನೀ.
ಹಾ, ಗಪ್ಪ ಕಟ್ಟಿಗೆ ಮುರಿದಂಗ ನಮಗ ಇದು ಅಂದ್ರೆ ಕಾಮನ್.
ಹಾ, ಹೇಳ ಪ್ರಶ್ನೆ. ಪ್ರಶ್ನೆ ಒಂದು,
ಹೋದ
ಒಂದ್ ಹಿಡ್ಕೊಂಡ್ರೆ ಯಾರು ಜೋತಾಡ್ತಾವ ಏನ್ ಹೇಳಿಬಿಡು ಮೊದಲು.
ನಾ ಇನ್ನೋರ್ಗೆ ಹಿಡ್ಕೊಂಡೇ ಇಲ್ಲ. ಏನವು ಗೊತ್ತಿಲ್ಲ. ಏನು ಇಲ್ಲಪ್ಪ.
ಅಪ್ಪಿ ಗೊತ್ತಿಲ್ಲ ನಿನಗ? ಅದ ತಕ್ಕಡಿ.
ಎಷ್ಟು ಹೊಲಸದ ನೋಡ್ರಿ, ಬರೀ ಅಡಿಗಾಡ್ತಾವ ಸೋತಾಡ್ತಾವ, ಬರೀ ಇದ ಗೊತ್ತೈತಪ್ಪ.
ಇನ್ನೊಂದು
ಹಾ, ಒಂದು ಸೋತೆ.
ಪ್ರಶ್ನೆ ಎರಡು, ಹೊಟ್ಟಿ ಮ್ಯಾಗ ಒಂಟಿ ತೂತಿಗೊಂದು ಗೂಟ.
ಹಾ, ಎರಡನೇದ್ದೇಳು. ಇವ್ವಾ ಗೂಟ ರೀ, ನಾ ಸೋತಿನ್ರಿ.
ಹಾ ಹೇಳ್ರಿ. ಅದು ಗೊತ್ತಿಲ್ಲ, ನೀ ಹೆಂಗ್ಸರ ಹೌದು.
ಇಲ್ಲ, ಚೆಕ್ ಮನ್ಸು.
ಬಿಸುಕೊಲ್ ಬಿಸುಕೋ ಅಣ್ಣ ಹೇಳ್ತಾನೆ ಕೇಳಿ.
ಓ ಬಿಸಕಲ್ ಗೂಟ.
ಹಾ, ಪ್ರಶ್ನೆ ಮೂರು,
ಯಾ ಹಾ,
ಮಾಡೋ ಹೊತ್ನ್ಯಾಗ ಇನ್ನೆಟ್ ಮಾಡ್ಬೇಕು ಅನ್ಸತಿ, ಮಾಡಿದ ಮ್ಯಾಗ ಯಾಕಾರ ಮಾಡಿನಪ್ಪ ಅನ್ಸತಿ, ಏನ್ ಹೇಳ್ಬಿಡೋದು.
ಎಂತೆಂತ ಕೇಳ್ತಾರೆ ಇವ ಸನ್ಯಾಕಿದ್ ನಾನು ಗೊತ್ತಿಲ್ಲ.
ಅಪ್ಪಿ ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಏನದು?
ಹುಚ್ಚಿ ಸಾಲ ಸಾಲ.
ಓ ಅದ ಇಲ್ಲಿ ನಾಲ್ಕನೇದು ಒಂದು ಕೇಳ್ಬಿಟ್ಟು.
ಹಾ, ನಾಲ್ಕನೇದೊಂದು ಹೇಳ್ತೀನಿ ಕೇಳಿ.
ಹಾ,
ಪ್ರತಿದಿನ ಒಂಟಿಗಾಲಲ್ಲಿ ಯಾವಾಗ ನಿಲ್ಲುತ್ತಾರೆ?
ಯಾವ ನಿಂದಿರ್ತಾರ ನಂಗೆ ಗೊತ್ತೇ ಇಲ್ಲ.
ಹಾ,
ಎರಡು ಕಾಲೇ ನಿಂದಿರ್ತಾರಪ್ಪ, ಒಂದ್ ಕಾಲೇ ನಿಂತಿದ್ದ ನಾನು ನೋಡೇ ಇಲ್ಲ. ಸೋತೆ ಅಂತ ಹೇಳು.
ಅನುಭವ ಇದ್ರೆ ಹೇಳ್ತಾರ ಅದನ್ನು.
ಹೇಳು.
ಹೇಳ, ಪ್ರತಿದಿನ ಒಂಟಿಗಾಲಲ್ಲಿ ಚಡ್ಡಿಯನ್ನು ಹಾಕೊಳ್ಳೋದು ನಿಲ್ಲುತ್ತಾರೆ.
ಹಾ,
ಮತ್ ನಿನಗೆ ಅದರ ಬಗ್ಗೆ ಅನುಭವ ಇಲ್ಲ, ನಿನಗೆ ಹೆಂಗೆ ಗೊತ್ತೈತೆ ಹೇಳ ಪಾಪ ಅದಾರ.
ಹೌದಪ್ಪ, ಇನ್ ಮುಂದೆ ಏನ ಬಂದ್ಬಿಡಿಯಪ್ಪ ಅದೊಂದು ಡ್ಯೂಟಿ. ಇಷ್ಟೆಲ್ಲ ಹೇಳಿದೆ ಅಲ್ಲೇ ನಾನೊಂದು ಹೇಳ್ತೀನಿ.
ಹೇಳು, ಅದು ನನ್ನ ಜನರಲ್ ನಾಲೆಜ್ಗೆ ನಿನ್ನ ಸವಾಲು.
ಏಪ್ಪ ಜನರೇಟರ್ ಅಲ್ಲೇಪ್ಪ, ಜನರಲ್
ಹಾ, ಅದಕ್ಕೆ ಹೇಳ ನೋಡು, ಬಡ ಬಡ ಪೂಚ್ ಹೇಳ.
ಹೇಳ. ಅರ್ಧ ಇಟ್ಟಾಗ ಇದಕ್ಕೇನಾದ ನಿನಗ ಅವರು
ಅಲ್ಲ, ಅಂತ ಹೇಳಕತ್ತಿ ಮತ್ತೆ
ತಿಳ್ಕೊ ಹೇಳ್ತೀನಿ. ಇನ್ನ ಹೇಳಿಲ್ಲ ಆಗ್ಲೇ. ಹಾ ಹಾ, ಅರ್ಧ ಇನ್ನ ತೆಗೆದಿಲ್ಲ ತಡ್ರಿ.
ಹೇಳಿ ಏನು ತಗದಿ ಗತ್ತ.
ಅರ್ಧ ಇಟ್ಟಾಗ ಹುರಿತೈತಿ ಹುರಿತೈತಿ ಯವ್ವಾ ಸಾಕು ಅಂತಾರ. ಪೂರ ಇಟ್ಟಾಗ ಹಾ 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 ಏನ?
ಅಲ್ಲ ಅಲ್ಲ, ಏನೋ ಮಾಡ್ತೀವಲ್ಲ, ಆಕಿಗೆ ಏನು ಪೂರ್ತಿ ಇಡು ಮಟ್ಟ ಗಪ್ ಕುಂದ್ರ ಕಳಗಾಲ ಆಕಿನ ಕರ್ಕೊಂಬ ಆಕಿನ ಎದಿ ಕಾಲ್ ಕೊಟ್ಟು ಒದಿತೀನಿ ಆಕಿನ.
ಸುಮ್ರಿ. ಹಾ. ದೋಸ್ತ, ನೀ ಸಣ್ಣ
ಅಲ್ಲ, ಸ್ವಲ್ಪ ಉಗುಳು ಹಚ್ಚರ ಹಚ್ಚರ ಹಾಕೋಬೇಕಾಯ್ತು.
ಅದು ಏನಂತ ಹೇಳ ನೋಡು.
ಕದಕ್ಕೆ ಇಲ್ಕೊಂದಿರಿ ಹಸ್ನಾರ ಹಚ್ಚೋದು ಹಚ್ಚೋದು ಹೇಳ್ಬೇಕಲ್ಲ.
ಎಣ್ಣೆ ನಿಂದ ಎಣ್ಣೆ ಕೊಟ್ಬಿಡೋರು ತಿಕ್ಕಿ ಹಚ್ಚ.
ಹಾ ಮತ್ತ
ಸೋತಿ ಸೋತ್ಯಾ?
ನೋಡಲ್ಲ, ಅಣ್ಣ ಹೇಳ್ತಾನ ಬಳಿ ಅತ್ತ.
ಅವ್ರಿಗೆಲ್ಲ ಗೊತ್ತಾಯ್ತು ನಾನು ಏನ್ ಹೇಳೋದು.
ಹಾ ಮತ್ತ ಹಾ ಅದ ಮತ್ತ ಹಾ ಹಾ
ಅದ ಏರ್ಸೋದು ಇಳಿಸೋದು ಕರೆಕ್ಟ್ ಅದಲ್ಲ.
ಅದ ಬಳಿನ ಮತ್ತಾಕ
ಹಾ, ಮತ್ ಮುಂದೆ ಏನ್ ಮಾಡೋಣ?
ಮುಂದೆ ಏನಿಲ್ಲ, ಇವತ್ತ ಮದ್ವಿ, ನಾಳೆ
ನಾಳೆ ಪಂಚ ಕುಡೈತಿ, ಪಂಚ ಕುಡೈತಿ,
ಏನಿಲ್ಲ. ಪಂಚಕ ಪಂಚಕ ಏನೆಲ್ಲ ಹೋಗ್ಯಾವ ಈಗ ಅವು.
ಪಂಚ ಕುಡೈತಿ.
ಹಾ
ನಾವು ಒಪ್ಪತ್ತದ್ರಿ ಗಂಡ ಮಕ್ಳಿಗೆ.
ಅದಕ್ಕೆ ಇವತ್ತು ನಡಿ ಹೋಗೋಣ, ನಿಮ್ಮ ಮನೆಗೆ ಹೋಗೋಣ, ಟಾಟಾ ಮ್ಯಾಗ ಕುಂದ್ರುನು.
ಎಲ್ಲಿಗೆ? ಆ ಆ ತಗೊಂಡ ಏನ ಮನೆಗೆ ಹೋಗೋಣ, ಏರುನು ಕುಂದ್ರುನು ಮಾತಾಡ್ಕೊಂತ ಮುಂದ.
ಹಾ ಮನೆಗೆ ಹೋಗುನು, ಟಾಟಾ ಏರುನು, ಟಾಟಾ ಮ್ಯಾಗ ಕುಂದ್ರುನು, ಇಬ್ರು ಕೂಡ ಮಾತಾಡ್ಕೊತ ಮದ್ವಿ ವಿಷಯ ಮಾತಾಡ್ಕೊತ ಕೂತ್ ಬಿಡೋನು.
ಆಮೇಲೆ
ಆಮ್ಯಾಗ ಮತ್ತೆ ಮದ್ವೆ ಆದ್ಮ್ಯಾಗ ಮತ್ತೆ ಬೇರೆ ಮಾಡೋನು.
ನೀ ಏನ್ರ ಮಾಡಪ್ಪ, ನಂದು ಸೀಸನ್ ಫುಲ್ ಜೋರ್ ಐತಿ. ಜೂನ್ ತಿಂಗಳ ತನ ನನ್ನ ಎದಕ್ಕೂ ಕರಿಬೇಡ.
ಜೂನ್ ತಿಂಗಳ ಎದಕ್ ಕಡಿಮೆ
ಜೂನ್ ಆಗಿಂದ ಮಳೆಗಾಲ ಬೇಕಾದ ಒಡಿ 10 ಒಡಿ 9.
ನಡಿ ಹಂಗಾರ ಮತ್ತೆ ಆಗ್ತಲ್ಲ.
ಒಟ್ಟ ನಮ್ಮ ಹುಡುಗ ಬಾ ಸ್ಪೀಡ್ನಾಗ ಐತಿ. ಒಟ್ಟಿ ಒಂದು ಏರ್ಸೋದು ಇಳಿಸೋದು ಏರ್ಸೋದು. ಅದ ಬಾ ಮಾಡ್ ಬಾ ಮಾಡ್ಬಾ.
ನಡಿ ಮತ್ತ.
Love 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 love.
ಹಾ ನಡಿ ಮಾವು ನಡಿ ಹೋಗು ನಡಿ
ಲೇ ಗೆಳತಿ,
ದೋಸ್ತ, ನಮಗ ಹಿಂದ ಹೋದ್ರ ಹುರುಪ್ ಬರಂಗಿಲ್ಲ, ಮಂದ್ಯಾಗ ಹುರುಪ್
ನಡಿ ಅಲ್ಲಿ ಅಲ್ಲಿ ಹೋಗು ನೋಡಿ ಮಂದ್ಯಾಗ ಮತ್ತಾಗ.
ಅಲ್ಲ ಗೆಳತಿ, ನಾನಿನ್ನ ಪ್ರೀತಿ ಮಾಡಿ ಮದುವೆ ಆಗಬೇಕಂತ ಬಹಳ ಕನಸು ಬಿಟ್ಟನ ಗೆಳತಿ.
ಮಾಡಿ.
ನಾನಿನ್ನ ಬಹಳ ಕನಸು ಇಟ್ಟನಿ. ಆ ಕರಿ ಕಣ್ಣಿನ ಹುಡುಗಿ ಬೆನಕೆದೆಯಂತ ಬಾಳ ತಿಂದ ಬೆಳೆಯನ ಬಿಳಿ ಜ್ವಾಳ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಂಟಿ ಸೋಗ ಎಬಸಿ ಹೊಂಟಿ. ಪಾಟಿ ಮೇಲ ಪಾಟಿ ನೀಗಿಲ್ಲ ಗಂಟಿ ಸೋಗ ಎಬಸಿ ಹೊಂಟಿ.
ಕರಿಕಣ್ಣಿನ ಹುಡುಗಿ ಬರಿಕದಿ ಎತ್ತ ಬರ, ಕರಿಕಣ್ಣಿನ ಹುಡುಗಿ ಬರಿಕದಿ ಎತ್ತ ಬರ, ತುಂಡ ಬಿಳಿ ಜ್ವಾಳ. ಪಾಟಿ ಮೇಲ ಪಾಟಿ ಇಲ್ಲ ಗಳಟಿ ಸುರುಳಯ ಬಸಿ ಹೊಂಟಿ. ಪಾಟಿ ಮೇಲ ಪಾಟಿ ಇಲ್ಲ ಗಳಟಿ ಸುರುಳಯ ಬಸಿ ಹೊಂಟಿ. ಉಪ್ಪಿಟ್ಟ ಡಬ್ಬ್ಯಾಗ ಉಪ್ಪಿಟ್ಟ ಇಟ್ಟಂಗ ನಿನ್ನ ಹರಿಯ ಹುಡುಗಿ. ಕೈ ಹಾಕಿ ತಿಂದರ ಉಪ್ಪಿನರಲ ನನ್ನಂತವರಿ. ಮ್ಯಾಲಿಂದ ಕೆಳಗ ಕೆಳಗಿಂದ ಮ್ಯಾಲ ಹೆಂಗಾರ ನಾ ಮಾಡಲಿ, ಮ್ಯಾಗಿಂದ ಮ್ಯಾಲ ಕೆಳಗಿಂದ ಕೆಳಗ ಹೆಂಗಾರ ನಾ ಮಾಡಲಿ. ಎಂಟೆಂಟ ಹೊತ್ತಾನ ಒಂದೆಟ್ಟ ಕಾಂತ್ಯಾನ ನಿನ್ನಂತವರ ಸಲುವಾಗಿ. ಕೈಯಾರ ಮಾಡಿದ್ರ ಈಗಿನ ಹುಡುಗರು ಹೆಂಗ ಬಿಡ್ತಾರ ಹುಡುಗಿ.
ಹಾಳಬೆಳಕ ಚೆಲ್ಲಾನ ನಿನ್ನ ಮಾರಿ ಮ್ಯಾಲ. ಚಂದಿರ ಸೋತ ಹಾಳಬೆಳಕ ಚೆಲ್ಲಾನ ನಿನ್ನ ಮಾರಿ ಮ್ಯಾಲೆ. ಏ ಬಾಸುಂದಿ ತಿಂದಂಗ ಮೋಸಂಬಿ, ಏ ಬಾಸುಂದಿ ತಿಂದಂಗ ಮೋಸಂಬಿ, ಕನ್ನಡ ಗೊಂಬಿ. ಒಳಗಿಂದ ಹೊರಗ, ಹೊರಗಿಂದ ಒಳಗ ಬಂಗಾರ ನಾಟಗಿ. ಒಳಗಿಂದ ಹೊರಗ, ಹೊರಗಿಂದ ಒಳಗ ಬಂಗಾರ ನಾಟಗಿ. ಒಳಗಿಂದ ಒಳಗ, ಹೊರಗಿಂದ ಹೊರಗ ಬಂಗಾರ ನಾಟಗಿ. ಒಳಗಿಂದ ಒಳಗ, ಹೊರಗಿಂದ ಹೊರಗ ಬಂಗಾರ ನಾಟಗಿ.